Hello foodies, welcome to guys kitchen. ಇವತ್ತು ಒಂದು ಹೆಲ್ತಿಯಾಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ಇನ್ಸ್ಟೆಂಟಾಗೂ ಸಹ ಮಾಡ್ಕೊಂಬಿಡ್ಬೋದು. ಇದೇನಂತ ನೋಡ್ತಾ ಇದ್ದರೆ idli ಅಂತ. ಹೌದು, ಇಡ್ಲಿನೇ, ಬಟ್ ಇದು ಸೌತೆಕಾಯಿಂದ ಮಾಡಿರ್ತಕ್ಕಂಥ idli. ತುಂಬ ಹೆಲ್ದಿ ಕೂಡ ಹೌದು, ಟೇಸ್ಟಿ ಕೂಡ ಹೌದು. ಇನ್ಸ್ಟೆಂಟಾಗಿ ಬರೀ ಒಂದು ಹದಿನೈದು ನಿಮಿಷದಲ್ಲಿನೇ ಮಾಡ್ಕೊಂಬಿಡ್ಬೋದು. ಬನ್ನಿ ಮಾಡೋ ವಿಧಾನ ಹೇಗಂತ ನೋಡ್ಕೊಳ್ಳೋಣ. ಅದಕ್ಕಾಗಿ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಎರಡು ಕಡೆ ಅಂದರೆ ಎಡ್ಜಸ್ ಏನಿದ್ದಾವೆ ಅದನ್ನು ಕಟ್ ಮಾಡ್ಕೊಂಬಿಡೋಣ. ಹಾಗೆ ತುರಿದ್ಬಿಟ್ಟು ಮಾಡಿದ್ರೆ ಕೆಲವೊಮ್ಮೆ ಸೌತೆಕಾಯಿ ಕಹಿ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ತೊಗೊಂಬಿಟ್ಟು ಇದನ್ನು ರಬ್ ಮಾಡಿದ್ರೆ ಆಯಿತು. ಸ್ವಲ್ಪ ವೈಟ್ ಕಲರು ನೊರೆ ನೊರೆ ಥರ ಬರುತ್ತೆ, ಅಲ್ಲಿ ತನಕ ಒಂದು ಎರಡು ನಿಮಿಷ ರಬ್ ಮಾಡಿದ್ರೆ ಆಯಿತು. ಎರಡೂ ಕಡೆಯೂ ಇದೇ ರೀತಿ ಮಾಡಿ ಇದನ್ನು ಮತ್ತೊಮ್ಮೆ ತೊಳೆದು ತೊಗೊಂಬಂದಿದ್ದೀನಿ. ಈಗ ಇದನ್ನು ತುರ್ಕೋಬೇಕಾಗತ್ತೆ. ಮಿಕ್ಸಿಯಲ್ಲಿ ಹಾಕ್ಕೊಂಬೇಡಿ, ತುರಿದೇ ಮಾಡ್ಕೊಳ್ಳಿ, ಆವಾಗಲೇ ಚೆನ್ನಾಗಾಗತ್ತೆ. ಎಷ್ಟೊತ್ತು ಆಗಲ್ಲ ತುರಿಯೋಕ್ಕೂ, ಒಂದೆರಡು ನಿಮಿಷ ಸಾಕಾಗುತ್ತೆ. ಏಕೆಂದರೆ ಸೌತೆಕಾಯಿ ಹೇಗಿರುತ್ತೆ ಎಲ್ಲರಿಗೂ ಗೊತ್ತಲ್ವ, ನೀರಿನ ಅಂಶ ಇರ್ತಕ್ಕಂಥದ್ದು, ಗಟ್ಟಿ ಪದಾರ್ಥ ಅಲ್ವೇ ಅಲ್ಲ. ಹಾಗಾಗಿ ಈಸಿಯಾಗಿ ತುರಿದ್ಬಿಡ್ಬೋದು. ನೋಡಿ, ಈ ರೀತಿ ಒಂದು ಇದನ್ನು ಮೆಜರ್ ಮಾಡ್ಕೊಳ್ಳಿ. ಎಲ್ಲನೂ ಒಂದೇ ಕಪ್ ಅಳತೆನಲ್ಲಿ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಚೆನ್ನಾಗಿ ಅಳತೆಗೋಸ್ಕರ ಹೇಳ್ತಾ ಇದ್ದೀನಿ, ಮೆಜರ್ಮೆಂಟ್ ಇದ್ದರೆ ಪಕ್ಕ ಇರುತ್ತೆ, ಟೆನ್ಷನ್ ಇರಲ್ಲ. ಜಾಸ್ತಿ ನೀರಾಯಿತು ಅಥವಾ ತೆಳುವಾಯಿತು ಅನ್ನೋ ಗೋಳು ಇರಲ್ಲ, ರೆಸಿಪಿನೂ ಕೆಡೋದಿಲ್ಲ. ಹಾಗಾಗಿ ನೋಡಿ, ನಾನು ಸೌತೆಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಇಂಚಷ್ಟು ಶುಂಠಿನೂ ಸೇರಿಸ್ಕೊಂಡೆ. ಅದ್ರ ಜೊತೆಗೆ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ನಂತರ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಕಪ್ಪಷ್ಟು ಇದು ಬಂದು idli ರವೆ, ಇದನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಸೇರಿಸ್ಕೊಂಡಾದ್ಮೇಲೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೇಕಾಗತ್ತೆ. ಕೊತ್ತಂಬರಿ ಸೊಪ್ಪು ಧಾರಾಳವಾಗಿ ಹಾಕ್ಕೊಳ್ಳಿ, ಚೆನ್ನಾಗಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಇದನ್ನೆಲ್ಲ ಒಮ್ಮೆ ಹಾಗೆ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಸೌತೆಕಾಯಲ್ಲಿ ಸಾಕಷ್ಟು ನೀರಿನಂಶ ಇರುತ್ತೆ. ಹಾಗಾಗಿ ಫಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಅಗತ್ಯವಿತ್ತಂದರೆ ನೀರು ಹಾಕ್ಕೊಂಡ್ರೆ ಆಯಿತು, ಇಲ್ಲಾಂತಂದರೆ ಏನು ಬೇಕಾಗಿರಲ್ಲ. ಸ್ವಲ್ಪ ಬೇಕಾ ಬೇಕಾಗತ್ತೆ, ಅದಕ್ಕೋಸ್ಕರ ಫಸ್ಟೇ ನೋಡ್ಕೊಂಬಿಟ್ಟು ಆಮೇಲೆ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಒಮ್ಮೆ ಎಲ್ಲ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನೀರು ಬೇಕನ್ನಿಸ್ತು, ತುಂಬ ಉಡಿ ಉಡಿಯಾಗಿದೆ ಅಂತ. ಈಗ ನಾನು ಸೇಮ್ ಮೆಜರ್ಮೆಂಟ್ ಕಪ್ ಹೇಳಿದ್ದೀನಲ್ಲ, ಒಂದೇ ಕಪ್ ಅಳತೆನಲ್ಲೇ ತೊಗೊಳ್ಳಿ. ಅದೇ ಕಪ್ ಅಳತೆನಲ್ಲಿ ಸುಮಾರು ಇಲ್ಲಿ ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಎರಡು ಟೈಮ್ ಹಾಕ್ಕೊಂಡೆ, ಒಟ್ಟಿಗೆನೂ ಹಾಕ್ಕೊಬೇಡಿ, ಫಸ್ಟು ಸ್ವಲ್ಪ ಹಾಕಿ ನೋಡಿ, ಹದ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗತ್ತೆ. ಆ ಥರ ಹದ ಇತ್ತಂದರೆ ಓಕೆ, ಇಲ್ಲ ಅಂತಂದರೆ ನೀವು ಒಂದು ಕಾಲು ಕಪ್ವರೆಗೂ ನೀರನ್ನ ಸೇರಿಸ್ಕೊಬೋದು. ನನಗಿಲ್ಲಿ ಕಾಲು ಕಪ್ಪಷ್ಟು ನೀರು ಹಿಡೀತು, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಒಂದು ಪಿಂಚಷ್ಟು ಅಡುಗೆ ಸೋಡಾನು ಸಹ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಇದಕ್ಕೆ ರೆಸ್ಟ್ ಕೊಟ್ಬಿಡೋಣ. ಅದಾದ ನಂತರ ಇದು ರೆಸ್ಟ್ ಮಾಡೋಷ್ಟರಲ್ಲಿ ನಾವು ಚಟ್ನಿನೂ ರೆಡಿ ಮಾಡ್ಕೊಬೋದು. ಅದಕ್ಕಾಗಿ ನೋಡಿ, ಹುರಿದಿರ್ತಕ್ಕಂಥ ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೇರಿಸ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ಹುರ್ಗಡ್ಲೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಎರಡೇ ಎರಡು ಬೆಳ್ಳುಳ್ಳಿ ಇಲ್ಕನೂ ಸಹ ಸೇರಿಸ್ಕೊಂಡು ನೀರು ಹಾಕಿ ಒಮ್ಮೆ ಹಾಗೆ ರುಬ್ಕೊಂಬರೋಣ. ಇದಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಮತ್ತೊಮ್ಮೆ ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಬಂದರೆ ಆಯಿತು. ನೋಡಿ, ಕನ್ಸಿಸ್ಟೆನ್ಸಿ ಹೀಗಿರಬೇಕಾಗತ್ತೆ. ಇದು ಪರ್ಫೆಕ್ಟು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅಂದರೆ ನೀವು ಕೆಂಪು ಮೆಣಸಿನ್ಕಾಯಿ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸಹ ಮಾಡ್ಕೊಬೋದು. ಆಗ ಚಟ್ನಿ ಕೆಂಪು ಕಲರಲ್ಲಿ ಬರುತ್ತೆ, ಅಷ್ಟೇ ವ್ಯತ್ಯಾಸ. ಟೇಸ್ಟು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ.
ನೋಡಿ, ಈಗ ರೆಡಿ ಮಾಡಿರ್ತಕ್ಕಂಥ ಮಿಶ್ರಣ ಏನಿದೆ ಅದನ್ನು ಇಡ್ಲಿ ಪ್ಲೇಟ್ಗೆ ಸೇರಿಸ್ಕೊಂಡು ಹನ್ನೆರಡರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಹೆಲ್ದಿಯಾಗಿರ್ತಕ್ಕಂಥ ಸೌತೆಕಾಯಿ ಇಡ್ಲಿ ರೆಡಿ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ರೆಸಿಪಿ ಹೇಗಾಗಿತ್ತು ಅನ್ನೋದು ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ. Thank you.